ಹಿಂದೂ ಧರ್ಮ ಮತ್ತು ಪರಂಪರೆಗೆ ಸ್ವಾಮಿ ವಿವೇಕಾನಂದರ ಕೊಡುಗೆ ಅಪಾರವಾದದ್ದು. ಹಿಂದೂ ಧರ್ಮದ ಆಚಾರ ವಿಚಾರಗಳಿಗೆ ಅವಹೇಳನಕಾರಿ ಮಾತುಗಳು ಮತ್ತು ಟೀಕೆಗಳು ಸ್ವಾಮಿ ವಿವೇಕಾನಂದರನ್ನು ಕೂಡ ಬಿಟ್ಟಿಲ್ಲ. ಇಂತಹದೇ ಒಂದು ಘಟನೆಯಲ್ಲಿ ವಿಗ್ರಹಾರಾಧನೆಯನ್ನು ಅಪಹಾಸ್ಯ ಮಾಡಿದ ರಾಜನಿಗೆ ಸ್ವಾಮಿ ವಿವೇಕಾನಂದರು ಕೊಟ್ಟ ಉತ್ತರ ರಾಜನಿಗೆ ತಕ್ಕ ಪಾಠವಾಗಿತ್ತು. ಬನ್ನಿ ಸ್ನೇಹಿತರೆ, ಇಂತಹದ್ದೇ ಒಂದು ಘಟನೆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ತೀಕ್ಷ್ಣ ಬುದ್ಧಿ ಸಾರುವ ಒಂದು ಕಥೆಯನ್ನು ನೋಡಿಕೊಂಡು ಬರೋಣ. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಅಲ್ವಾರ್ ರಾಜ್ಯವನ್ನ ಒಬ್ಬ ವಿದ್ಯಾವಂತ ಆದರೆ ವಿಗ್ರಹಾರಾಧನೆಯಲ್ಲಿ ನಂಬಿಕೆ ಇಲ್ಲದ ಮಹಾರಾಜ ಆಳ್ತಾ ಇರ್ತಾನೆ. ಅವರು ಬ್ರಿಟಿಷರನ್ನ ಮೆಚ್ಚಿಸಲಿಕ್ಕೆ ಆಗಾಗ್ಗೆ ದೇವರ ವಿಗ್ರಹಾರಾಧನೆಯನ್ನ ಅಪಹಾಸ್ಯ ಮಾಡ್ತಾ ಇರ್ತಾರೆ. ಒಂದು ದಿನ ಅಲ್ವಾರ್ ರಾಜ್ಯದ ದಿವಾನರಾಗಿರುವಂತಹ ಸ್ವಾಮೀಜಿ ಸ್ವಾಮಿ ವಿವೇಕಾನಂದರು ಜನರ ಸಮಸ್ಯೆಗಳನ್ನ ಚರ್ಚಿಸಲೆಂದು ಅರಮನೆಗೆ ಬರ್ತಾರೆ. ಮಹಾರಾಜ ಉದ್ದೇಶಪೂರ್ವಕವಾಗಿಯೇ ಚರ್ಚೆಯ ವಿಷಯಗಳನ್ನ ಬೇರೆಡೆಗೆ ತಿರುಗಿಸಲೆಂದೇ ಹಾಸ್ಯ ಮಾಡುತ್ತಾ ಬೇರೆ ಬೇರೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರು ಚರ್ಚೆಯನ್ನ ಗಂಭೀರವಾಗಿ ಮುಂದುವರಿಸುತ್ತಾ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತ್ರ ಉತ್ತರಿಸ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಮಹಾರಾಜರು ತಮ್ಮ ನಂಬಿಕೆಗಳನ್ನ ಹಂಚಿಕೊಳ್ಳುತ್ತಾ ಹೇಳ್ತಾರೆ, ಜನರು ವಿಗ್ರಹಗಳನ್ನು ಪೂಜಿಸುವುದನ್ನು ನೋಡಿದ್ದೇನೆ, ಆದರೆ ಕಲ್ಲು ಮಣ್ಣುಗಳಿಗೆ ಏನು ಜೀವವಿದೆಯೇ? ನನಗೆ ವಿಗ್ರಹಾರಾಧನೆಯಲ್ಲಿ ನಂಬಿಕೆ ಇಲ್ಲ, ವಿಗ್ರಹ ಪೂಜೆಯಿಂದ ಏನೂ ಪ್ರಯೋಜನವಿಲ್ಲ, ಅದೊಂದು ಮೂರ್ಖತನ ಅಂತ ಮಹಾರಾಜ ಸ್ವಾಮಿ ವಿವೇಕಾನಂದರನ್ನ ಹೀಯಾಳಿಸಲೆಂದೇ ಹೇಳ್ತಾರೆ. ನಂತರ ಸ್ವಾಮಿ ವಿವೇಕಾನಂದರು ಶಾಂತವಾಗಿ ಉತ್ತರಿಸ್ತಾರೆ, ಪ್ರತಿಯೊಬ್ಬರಿಗೂ ತಮ್ಮದೇ ಆದ ನಂಬಿಕೆಗಳು ಇರುತ್ತವೆ ಮಹಾರಾಜ, ಅದು ಅವರ ಭಾವನೆಗಳಿಗೆ ಸಂಬಂಧಿಸಿದ್ದು ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಂತರ ಸ್ವಾಮಿ ವಿವೇಕಾನಂದರು ಇದ್ದಕ್ಕಿದ್ದಂತೆ ಅವರ ಅವರು ಗೋಡೆಯ ಮೇಲೆ ನೇತಾಡ್ತಾ ಇದ್ದ ಮಹಾರಾಜರ ಭಾವಚಿತ್ರವನ್ನ ತಂದು ಅಲ್ಲಿದ್ದ ಒಬ್ಬ ದಿವಾನನಿಗೆ ಇದರ ಮೇಲೆ ನೀವು ಉಗಿಯಿರಿ ಅಂತ ಹೇಳ್ತಾರೆ. ದಿವಾನ ಬೆಚ್ಚಿಬಿದ್ದು ಆಶ್ಚರ್ಯದಿಂದ ಹೇಳ್ತಾನೆ, ಏನು, ನಮ್ಮ ಮಹಾರಾಜರ ಭಾವಚಿತ್ರದ ಮೇಲೆ ಉಗುಳುವುದೇ? ಇದು ನಮ್ಮ ಮಹಾರಾಜರಿಗೆ ಅವಮಾನವಾದಂತಾಗುತ್ತದೆ ಅಂತ ದಿವಾನ ಉಗುಳಲು ನಿರಾಕರಿಸುತ್ತಾನೆ. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಇಲ್ಲ, ಇದು ಕೇವಲ ಒಂದು ಭಾವಚಿತ್ರ, ಇದರೊಳಗೆ ಮಹಾರಾಜರಿಲ್ಲ, ಇದು ಮಾತನಾಡುವುದೂ ಇಲ್ಲ, ನಡೆಯುವುದೂ ಇಲ್ಲ, ಆದರೂ ನೀವು ಇದನ್ನು ಯಾಕೆ ಅವಮಾನ ಎಂದು ಭಾವಿಸ್ತೀರಿ? ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಂತರ ಮಹಾರಾಜರ ಕಡೆಗೆ ತಿರುಗಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮಹಾರಾಜ, ನೀವು ಸಹ ಇದನ್ನು ಒಪ್ತೀರಾ? ಈ ಚಿತ್ರದಲ್ಲಿ ನೀವಿಲ್ಲ, ಆದರೆ ಇದರ ಮೇಲೆ ಉಗುಳಿದರೆ ನಿಮಗೆ ಅವಮಾನ ಆಗ ಆದಂತಾಗುತ್ತದೆ ಎಂದು ನೀವು ಭಾವಿಸ್ತೀರಾ ಅಂತ ಅಂದಾಗ ಮಹಾರಾಜ ತಲೆ ತಗ್ಗಿಸ್ತಾನೆ. ಸ್ವಲ್ಪ ಕ್ಷಣ ಶಾಂತವಾಗಿ ಸ್ವಾಮಿ ವಿವೇಕಾನಂದರು ಮಾತುಗಳ ಮಾತುಗಳನ್ನ ಮುಂದುವರಿಸ್ತಾರೆ. ಮಹಾರಾಜ, ಈ ಭಾವಚಿತ್ರ ಬರೀ ಚಿತ್ರವಾಗಿರಬಹುದು, ಆದರೆ ಇದರಲ್ಲಿ ನಿಮ್ಮ ನೆನಪನ್ನ ನಿಮ್ಮ ಪ್ರಜೆಗಳು ಕಾಣ್ತಾರೆ, ಅದಕ್ಕೆ ಗೌರವ ಕೊಡ್ತಾರೆ. ಇದೇ ರೀತಿ ಜನರ ವಿಗ್ರಹಗಳನ್ನು ಪೂಜಿಸುತ್ತಾರೆ. ಕಲ್ಲು ಮಣ್ಣು ಮರಗಳಲ್ಲಿ ಜೀವವಿಲ್ಲದಿರಬಹುದು, ಆದರೆ ಈ ವಿಗ್ರಹವು ಅವರಿಗೆ ತಮ್ಮ ಆರಾಧ್ಯ ದೇವರನ್ನು ನೆನಪಿಸುತ್ತದೆ.
ಅವರು ವಿಗ್ರಹದ ಮೂಲಕ ತಮ್ಮ ದೇವರನ್ನು ಪೂಜಿಸುತ್ತಾರೆ. ಅಂದರೆ ವಿಗ್ರಹವು ಕೇವಲ ಮಾಧ್ಯಮ, ಭಕ್ತನನ್ನು ದೇವರತ್ತ ಕಾಯಿ ಕೊಂಡೊಯ್ಯುವ ಸಾಧನ ಅಂತ ಸ್ವಾಮಿ ವಿವೇಕಾನಂದರು ಮಹಾರಾಜನಿಗೆ ಹೇಳ್ತಾರೆ. ಮಹಾರಾಜರು ಈ ಮಾತನ್ನು ಆಲಿಸಿ ಆಳವಾಗಿ ಚಿಂತಿಸಿದರು. ಅವರು ತಮ್ಮ ತಪ್ಪನ್ನು ಅರಿತು ಸ್ವಾಮಿ ವಿವೇಕಾನಂದರ ತರ್ಕಕ್ಕೆ ಮೆಚ್ಚುತ್ತಾರೆ.